ನಾವು ಅವತ್ತು ಅಚಾನಕ್ಕಾಗಿ ಮಧ್ಯರಾತ್ರಿ ಆ ಕಡೆ ಕರ್ಕೊಂಡು ಹೋದಾಗ ನಂಗಲ್ಲಿ ಆ ಸೌದತ್ತಿ ಅಂತ ಬೋರ್ಡ್ ನೋಡೋವರೆಗೂ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿರಲಿಲ್ಲ. ಆಗ ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡ್ಕೊಂಡಿದ್ದೆ.
ಹ್ಞೂ
ಹಾಗಾಗಿ ಕುಟುಂಬ ಸಮೇತ ಬಂದು ನಿನ್ನೆ ಹರಕೆ ತೀರಿಸಿದ್ದೀವಿ. ಇನ್ನು ಇಲ್ಲಿ ಕಪಿಲೇಶ್ವರ ಮಂದಿರಕ್ಕೆ ಇಲ್ಲಿಯ ಕಾರ್ಯಕರ್ತರು ಪೂಜೆ ನಡೆಸಿದ್ರು. ಅವ್ರು ಬರಬೇಕು ಅಂತ ಅಪೇಕ್ಷೆ ಇತ್ತು. ಹಾಗಾಗಿ ಕಪಿಲೇಶ್ವರ ಮಂದಿರಕ್ಕೆ ಹೋಗ್ತಾ ಇದ್ದೀನಿ. ನಾವೆಲ್ಲ ಹಿಂದೂ ಧರ್ಮಶ್ರದ್ಧೆಯ ಮೇಲೆ, ಭಕ್ತಿಯ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥವ್ರು. ನಾವು ಆ ಹಾದಿಯಲ್ಲೇ ನಾವು ನಡೀತೀವಿ.
ಹ್ಞೂ ಹ್ಞೂ
ಏನಿಲ್ಲ ಅಂದರೂ ನಮಗೆ ನಾವು ಅಪ್ಡೇಟಿಂಗನ್ನು ಶುದ್ಧೀಕರಣ ಮಾಡ್ಕೊಳ್ಳೋಕ್ಕೆ ಇವೆಲ್ಲ ನಮಗೆ ಸಹಾಯಕ ಆಗ್ತವೆ.
ಹ್ಞೂ ಸರ್, ಈ ಕಪಿಲೇಶ್ವರ ದೇವಸ್ಥಾನದಲ್ಲಿ ಇವತ್ತು ವಿಶೇಷ ಪೂಜೆ ಇಟ್ಕೊಂಡಿದ್ದೀರಿ, ರಾಯಣ್ಣನ ಭೇಟಿ ಆಗ್ತಿದ್ದಾರೆ, ಇಡೀ ದಿನ ಬೆಳಗಾವಿಯಲ್ಲಿ ಇರ್ತೀರಿ, ಏನು ವಿಶೇಷ ಅಂತ?
ಇಲ್ಲ, ಈಗ ನಾನು ಭಾಳ ಅಂದರೆ ಹಿಂದೆ 2 ತಿಂಗಳ ಹಿಂದೆ ಆ ಘಟನೆ ಆದ ನಂತರನೇ ನಮ್ಮ ಕಾರ್ಯಕರ್ತರ ಅಪೇಕ್ಷೆ ಇತ್ತು.
ಹ್ಞೂ
ಕೆಲವು ಕಾರಣದ ಹಿನ್ನೆಲೆಯಲ್ಲಿ ಲೇಟಾಯಿತು, ಮುಂಚೆನೇ ಬರಬೇಕಾಗಿತ್ತು.
ಹ್ಞೂ ಹ್ಞೂ
ಬೇರೆ ಇನ್ನೇನು ವಿಶೇಷತೆ ಏನಿಲ್ಲ.
ಹ್ಞೂ
ಇಡೀ ಕಾರ್ಯಕರ್ತರು ಪ್ರೀತಿ ತೋರಿಸಿದ್ದಾರೆ, ಬೆನ್ನೆಲುಬಾಗಿ ನಿಂತಿದ್ದಾರೆ, ಅವ್ರಿಗೆ ಧನ್ಯವಾದ ಹೇಳೋದು.
ಹ್ಞೂ
ವಕೀಲರು ಯಾವುದೇ ಶುಲ್ಕ ತಗೊಳ್ಳದೆ ನಮ್ಮ ಕೇಸ್ನ ಅಟೆಂಡ್ ಮಾಡಿದ್ರು, ವಾಲಂಟಿಯರ್ ಆಗಿ ಬಂದು, ಅವ್ರಿಗೆ ಧನ್ಯವಾದ ಹೇಳೋದು ನನ್ನ ಕರ್ತವ್ಯ ಹೌದು. ಮತ್ತು ಆ ಕೃತಜ್ಞತೆ ವ್ಯಕ್ತಪಡಿಸ್ತಾ ಇದ್ದರೆ ನಾವು ಮನುಷ್ಯರಾಗಿ ಹುಟ್ಟಿ ಏನು ಪ್ರಯೋಜನ?
ಹ್ಞೂ ಹ್ಞೂ ಸರ್, ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಏನು ಅಧಿವೇಶನದಲ್ಲಿ ಏನು ಪ್ರಕರಣ ಆಯಿತು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ರಾಜಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆಗಳು ಆಗ್ತಿದೆ. ತಮ್ಮನ್ನು ಕೂಡ ಇವರು ಸಭಾಪತಿಗಳು ಸಂಪರ್ಕ ಮಾಡ್ತಿದ್ದಾರೆ. ಅದೇನಾದರೂ ಆಗ್ತಿದೆಯಾ?
ಸಭಾಪತಿಗಳೀಗ ಎಥಿಕ್ಸ್ ಕಮಿಟಿಗೆ ಮತ್ತು ಪ್ರಿವಿಲೇಜ್ ಕಮಿಟಿಗೆ ವಹಿಸಿದ್ದಾರೆ ಕೇಸ್ನ.
ಹ್ಞೂ
ನಾನೇನು ದೊಡ್ಡವನಲ್ಲ, ಸಭಾಪತಿಗಳು ಏನು ತೀರ್ಮಾನ ತಗೊಳ್ತಾರೆ ಆ ತೀರ್ಮಾನಕ್ಕೆ ನನ್ನ ಸಹಮತ ಇದೆ.
ಹ್ಞೂ ಹ್ಞೂ ಹ್ಞೂ
ನಾನೇನು ದೊಡ್ಡವನಲ್ಲ, ಇದು ಯಾವುದೂ ಆಸ್ತಿ ಜಗಳ ಅಲ್ಲ ಅಥವಾ ದ್ವೇಷತೆ ಸೇರಿಸುವಂಥ ಮನೋಭಾವನೆಯೂ ನಂದಲ್ಲ.
ಹ್ಞೂ
ನನ್ನ ಕ್ಷೇತ್ರದಲ್ಲಿರಲಿ ಅಥವಾ ನಮ್ಮ ಪಕ್ಷದೊಳಗಿರಲಿ, ನಾನು ಯಾವತ್ತೂ ದ್ವೇಷದ ರಾಜಕಾರಣ ಮಾಡಿಲ್ಲ, ಮಾಡೋದೂ ಇಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಒಂದು ವೇಳೆ ಏನಾದರೂ ಈ ರಾಜಿ ಸಂಧಾನಕ್ಕೇನಾದರೂ ಮುಂದಾದರೆ ತಾವೇನಾದರೂ ಆಗ್ತೀರಾ ಸರ್ ಅಂತ? ರಾಜಿ ಏನಾದ್ರು?
ನಮಗೆ ಸಭಾಪತಿಗಳು ಅವರು ಹಿರಿಯರಿದ್ದಾರೆ.
ಹ್ಞೂ ಹ್ಞೂ
50 ವರ್ಷಗಳ ಕಾಲ ವಿಧಾನ ಪರಿಷತ್ನಲ್ಲಿ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅವ್ರು ಯಾರ್ದು ಹಿರಿಯರ ಮಾತನ್ನು ಮೀರುವ ಸ್ವಭಾವ ನಂದಲ್ಲ.
ಹಾಂ ಹಾಂ ಈಗ ಮತ್ತೇನಾದ್ರು ಸಂಪರ್ಕ ಮಾಡಿದ್ದಾರೆ ಸರ್ ಈ ನಡುವೆ?
ಇಲ್ಲ, ಇತ್ತೀಚೆಗೆ ಏನು ಆ ಥರ ಸಂಪರ್ಕ ಮಾಡಿಲ್ಲ.
ಹಾಂ ಹಾಂ.
ನಾನು ಅವರಿಗೆ ಯಾವುದೇ ಹಿರಿಯರ ಮಾತನ್ನು ಮೀರುವ ಸ್ವಭಾವ ನಂದಲ್ಲ. ಏನೇನು ಹಿರಿಯರು ಏನು ಹೇಳ್ತಾರೆ ಅದನ್ನು ನಾನು ಪಾಲಿಸ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.